ಅತ್ಯಂತ ಒಂದು ಬೇಸರದ ಸಂಗತಿ. ಸಭಾಧ್ಯಕ್ಷರು ಮೊನ್ನೆ ವಿಧಾನಸಭೆಯಲ್ಲಿ ಒಂದು ಚರ್ಚೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಸರ್ಕಾರದ ಏಜೆಂಟ್ನ ರೀತಿ ಕೆಲಸವನ್ನು ಮಾಡಿದ್ದಾರೆ. 18 ಜನ ನಮ್ಮ ಶಾಸಕರುಗಳನ್ನು, 18 ಜನ ಶಾಸಕರು, ಜನರಿಂದ ಆಯ್ಕೆಯಾದ ಶಾಸಕರುಗಳನ್ನು ಒಂದು ಚರ್ಚೆಯ ಸಂದರ್ಭದಲ್ಲಿ ಸದನದ ಕಾನೂನುಗಳಿಗೆ ಅನುಗುಣವಾಗಿ, ಸದನದ ಗೌರವಕ್ಕೆ ಅನುಗುಣವಾಗಿ, ಸದನದ ಸಂಸ್ಕೃತಿಯ ಅನುಗುಣವಾಗಿ ನಡೀಲಿಲ್ಲ ಅನ್ನುವ ಕಾರಣಕ್ಕೆ 6 ತಿಂಗಳು ಸಸ್ಪೆನ್ಷನ್ ಮಾಡುವಂಥ ಒಂದು ವಿಚಿತ್ರ ರೀತಿಯ, ಒಂದು ರೀತಿಯ ಡಿಕ್ಟೇಟರ್ಶಿಪ್ ರೀತಿಯ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಇದು ನೇರವಾಗಿ ಜನರ ಹಕ್ಕುಗಳನ್ನು ಕಸಿಯುವಂಥ ಪ್ರಯತ್ನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜನರಿಂದ ಆಯ್ಕೆಯಾದ ಶಾಸಕರುಗಳನ್ನು ಸದನದಲ್ಲಿ ಮಾತನಾಡಲಿಕ್ಕೆ ಬಿಡದೆ ಒಂದು ಸಂವಿಧಾನ ವಿರೋಧಿ ಬಿಲ್ಲನ್ನು ಪಾಸ್ ಮಾಡಲಿಕ್ಕೋಸ್ಕರ ನೇರವಾಗಿ ಜನರ ಧ್ವನಿಯನ್ನು ದಮನಿಸುವ ಕೆಲಸವನ್ನು, ಜನರಿಂದ ಆಯ್ಕೆಯಾದ ಶಾಸಕರುಗಳನ್ನು 6 ತಿಂಗಳು ಸಸ್ಪೆನ್ಷನ್ ಮಾಡಿ ಒಂದು ಕೆಟ್ಟ ಸಂಪ್ರದಾಯಕ್ಕೆ ಒಂದು ಸುಸಂಸ್ಕೃತ ಜಿಲ್ಲೆಯಿಂದ ಬಂದಂಥ ಒಬ್ಬ ಸಭಾಧ್ಯಕ್ಷರು ಮಾಡಿರುವಂಥದ್ದು ಅತ್ಯಂತ ನಾಚಿಕೆಗೇಡಿನ ಒಂದು ವಿಷಯ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೇರವಾಗಿ ಇವತ್ತು ಮಂಗಳೂರು ನಗರ ಉತ್ತರದ ಮೂಡುಬಿದಿರೆಯ ಜನರ ಧ್ವನಿಯನ್ನು ಒಂದು 6 ತಿಂಗಳು ಸದನದಲ್ಲಿ ಕೇಳದ ರೀತಿಯಲ್ಲಿ ನಮ್ಮದೇ ಜಿಲ್ಲೆಯ ಶಾಸಕರು ಯಾರು ಸಭಾಧ್ಯಕ್ಷರಾಗಿದ್ದಾರೆ ಅವರು ಮಾಡಿರುವಂಥದ್ದು ಅತ್ಯಂತ ದುಃಖದ ಒಂದು ಸಂಗತಿ. ಮಾಡಿರೋದು ಯಾಕೆ? congress ನ ಸಂವಿಧಾನ ವಿರೋಧಿ ನಡೆಗಳನ್ನು, ಗೂಂಡಾಗರ್ದಿಯನ್ನು ವಿರೋಧಿಸಿದ್ದಕ್ಕಾಗಿ ಮಾಡಿದ್ದಾರೆ. ನಾವು ಇದನ್ನು ಖಂಡಿಸೋದು ಮಾತ್ರ ಅಲ್ಲ, ನಮ್ಮ ಪಾರ್ಟಿ ಇದರ ವಿರುದ್ಧ ಮತ್ತು ಈ ನಡೆಯನ್ನು ಜನಮಾನಸಕ್ಕೆ ಮುಟ್ಟುವ ದೃಷ್ಟಿಯಲ್ಲಿ ಯಾವ ರೀತಿಗಳ ಒಂದು ಜನಾಭಿಪ್ರಾಯವನ್ನು, ಜನಜಾಗೃತಿಯನ್ನು ಮತ್ತು ಕಾನೂನು ಹೋರಾಟವನ್ನು ಇದೆಲ್ಲವನ್ನು ತೆಗೆದುಕೊಳ್ತೇವೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ನಮ್ಮ ಶಾಸಕರನ್ನು 6 ತಿಂಗಳು ಸಸ್ಪೆನ್ಷನ್ ಮಾಡಿರುವಂಥದ್ದನ್ನು ನಾವು ತೀವ್ರ ಶಬ್ದಗಳಲ್ಲಿ ಖಂಡಿಸ್ತೇವೆ. ಹಿಂದೆಲ್ಲ ಒಂದು ಸದನಕ್ಕೆ ಈ ಸೆಷನ್ಗೆ ಇಲ್ಲ, ಈ ಸೆಷನ್ಗೆ ಸಸ್ಪೆನ್ಷನ್ ಕೊಡುವಂಥದ್ದು, ಆಮೇಲೆ ಕರೆದು ಮಾತನಾಡಿಸುವಂಥದ್ದು, ಸದನವನ್ನು ಸಭಾಧ್ಯಕ್ಷರು ಕನ್ಸೆನ್ಸಸ್ ಮುಖಾಂತರ ಎಲ್ಲರ ಅಭಿಪ್ರಾಯವನ್ನು ಒಟ್ಟು ತೆಗೆದುಕೊಳ್ಳುವ ಮುಖಾಂತರ ಒಂದು ಕೋಆರ್ಡಿನೇಷನ್ ಮುಖಾಂತರ ಮಾಡಬೇಕಾದದ್ದು ವಿನಃ ಏಕಾಏಕಿ ಒಂದು ಸೆಷನ್ನಲ್ಲಿ ಆದಂಥ ಸಮಸ್ಯೆಗೆ 18 ಜನರನ್ನು ಈ ರೀತಿಯ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಖಂಡಿತವಾಗಿ ಯಾರನ್ನ ಮೆಚ್ಚಿಸ್ಲಿಕ್ಕೆ ಅವ್ರು ಹೊರಟಿದ್ದಾರೆ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗ್ತದೆ. ಹಾಗಾಗಿ
ಶಾಸಕರ ಸಸ್ಪೆನ್ಷನ್ 6 ತಿಂಗಳು ಮಾಡಿದ್ದು ನಡವಳಿಕೆಯನ್ನು ನೀವು ಹೇಗೆ ಇಂಟರ್ಪ್ರಿಟ್ ಮಾಡ್ತೀರಿ?
ನೋಡಿ, ಶಾಸಕರ ನಡವಳಿಕೆ ಸದನದ ಒಳಗೆ ಆಗಿರುವಂಥದ್ದಕ್ಕೆ ಸ್ಪೀಕರ್, ಅದೇ ನಾನು ಹೇಳಿದಾಗೆ ಸ್ಪೀಕರ್ ಒಂದು ಕನ್ಸೆನ್ಸಸ್ ರೀತಿಯಲ್ಲಿ ಅದನ್ನು,
ಇಲ್ಲ, ಅದು ನಡ್ಕೊಂಡ ರೀತಿ ಇದೆ. ಪೀಠಕ್ಕೆ ಹೋಗಿ ಮಾರ್ಷಲ್ಗಳನ್ನು ದೂಡಿ ಮಸೂದೆ ಪ್ರತಿಯನ್ನು ಕಿತ್ಕೊಂಡು,
ನಾನು ಇದರ ಬಗ್ಗೆ ಜಡ್ಜ್ಮೆಂಟ್ ಕೊಡಲಿಕ್ಕೆ ನಾನಿರೋದಲ್ಲ. ನಾನಾಗಲೇ ಹೇಳಿದಾಗೆ
ಇಲ್ಲ, ನೀವು ಪ್ರಸ್ತಾಪ ಮಾಡಿದ್ರಿಂದ ನಾವು ಕೇಳಬೇಕಾಯ್ತು. ಇದರ ಬಗ್ಗೆ ನಿಮ್ಮ ಪಕ್ಷದ ಶಾಸಕರಿಗೂ ಏನಾದರೂ ಹೇಳಲಿಕ್ಕೆ ಬಯಸ್ತೀರಾ ನೀವು?
ನಾನಾಗಲೇ ಹೇಳಿದ ಹಾಗೆ ಜನರ ಧ್ವನಿಯನ್ನು ಅಡಗಿಸುವ ಕೆಲಸವನ್ನು ಮಾಡಬಾರದು. ಸಂವಿಧಾನಬದ್ಧವಾಗಿ ಜನ ಚುನಾವಣೆಯಲ್ಲಿ ಅವರನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ.
ಇಲ್ಲ, ಈಗ
ಅವರ ನಡತೆಯನ್ನು ಇದೆಲ್ಲವನ್ನು ಜನರು ಕೂಡ ನೋಡ್ತಾರೆ, ಸರ್ಕಾರದ ನಡೆಯನ್ನು ಕೂಡ ಜನ ನೋಡ್ತಾರೆ.
ಸದನ ನಡೆಯುವಾಗ
ಚರ್ಚೆಗಳಿಗೆ ಅವಕಾಶ ಸಿಗದಿರುವಂಥ ಸಂದರ್ಭದಲ್ಲಿ ನಾನು ಅದರ ಬಗ್ಗೆ ಜಡ್ಜ್ಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಪೀಠಕ್ಕೂ ಒಂದು ಗೌರವ ಅಂತ ಇರ್ತದೆ. ಈಗ ಲೋಕಸಭೆಯಲ್ಲೂ ಅಮಾನತು ಮಾಡಿದಂಥ ಉದಾಹರಣೆಗಳಿದ್ದಾವೆ. ನೀವು ಇಲ್ಲಿ ಅಲಿಗೇಷನ್ ಮಾಡುವಾಗೆ ಲೋಕಸಭೆಯಲ್ಲೂ ವಿರೋಧ ಪಕ್ಷ
ನಾನು ಎಲಿಗೇಷನ್ ಮಾಡ್ತಾ ಇಲ್ಲ. ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೇನೆ, ಸಭಾಧ್ಯಕ್ಷರಿಗೆ ಹಲವಾರು ಆಪ್ಷನ್ಗಳು ಇದ್ದಿರ್ಬೋದು, ಅದೆಲ್ಲ ಆಪ್ಷನ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ಬೋದು.
ಅದಕ್ಕೆ
ನೇರವಾಗಿ 6 ತಿಂಗಳು ಸಸ್ಪೆನ್ಷನ್ ಮಾಡೋದು ನನ್ನ ಪ್ರಕಾರ.
ನಿಮ್ಮ ಪಕ್ಷದ ಶಾಸಕರಿಗೆ ನೀವೇನಾದರೂ ಕಿವಿ ಮಾತು ರೀತಿ ಏನಾದರೂ ಹೇಳೋದು?
ಶಾಸಕರ ಜೊತೆ ನಾನು ಮಾತನಾಡ್ತೇನೆ ಏನಾಗಿದೆ ಅಂತ. ನಾನು ಅಧಿವೇಶನದ ನಿನ್ನೆ ಸಾಯಂಕಾಲ ಬಂದೆ. ಬಟ್ 6 ತಿಂಗಳು ಸಸ್ಪೆನ್ಷನ್ ಮಾಡುವಂಥದ್ದು it is absolutely ರಾಜಕೀಯ ಪ್ರೇರಿತ ಅಂತ ಕಾಣ್ತದೆ.